ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ವಿಷಯಗಳು ಕಮೆಂಟ್ ಮುಖಾಂತರ ಕೇಳ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಇಲ್ಲಿ ಏನು ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು ಇನ್ನು ಸುಮಾರು ಕಡೆ ಕೆಲಸ ನಿಂತಿದ್ದಾವೆ, ಇನ್ನು ಕೆಲವು ಕಡೆ ಕೆಲಸ ಸ್ಟಾರ್ಟ್ ಆಗಿದ್ದಾವೆ, ಇನ್ನು ಮುಕ್ಕಾಲು ಪರ್ಸೆಂಟು ಅಲ್ಲೇ ಆಗಿದ್ದಾವೆ. ಏನಾಗಿರುತ್ತೆ, ಇತ್ತೀಚಿನ ದಿನಗಳಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ದಾರೆ ಒಂದು ಸುಮಾರು ಕಡೆ. ಫ್ರೆಂಡ್, ಇನ್ನು ಸುಮಾರು ಕಡೆ ರೆಡಿ ಆಗಿರೋತ್ತಿಗೆ ಖಾತೆ ಏನು ಈ ಖಾತಾ ಅಂತಾರಲ್ಲ, ಈ ಖಾತಾ ಮಾಡ್ಸೋಕ್ಕೆ ಸ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮ ಅಲ್ಲಿ ಪ್ರಯತ್ನ ಪಟ್ಟಿದ್ದಾವೆ. ಆ, ಇನ್ನೇನು ಸ್ವಲ್ಪ ದಿನಗಳಿಗೆ ಆದಷ್ಟು ಆ, ಖಾತೆಗಳು ಮಾಡಿಸಿ ನಾವು ಸುಮಾರು ಕಡೆ ಬ್ಯಾಂಕ್ ಲೋನ್ಗೆ ಮೆಸೇಜ್ ಕಳಿಸಿ ಪ್ರೊಸೆಸ್ ಏರ್ಪಾಡು ಮಾಡ್ತೀವಿ ಅಂತಲೂ ಸಹ ತಿಳಿಸಿದ್ದಾರೆ. ಬಟ್ ಈಗ ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳು ಕೇಳ್ತಾ ಇದ್ದಾರೆ. ಆ ಕಮೆಂಟಿಗೆ ಸದ್ಯದಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಸರ್, ನಾವು ಲೋನ್ ಅಂದರೆ ಇದು ಲೋನ್ ಬಗ್ಗೆ ಸಂಬಂಧಪಡಿಸಿದ್ದು, ಸುಮಾರು ಕಡೆ ಏನು ಇತ್ತೀಚಿನ ದಿನಗಳಲ್ಲಿ ಲೋನು ಪ್ರೊಸೆಸಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ಅವ್ರು ಕೇಳ್ತಾ ಇದ್ದಾರೆ. ಆ, ಕಲ್ಪನಾ ಅವರು ಸಾಯಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಕಲ್ಪನಾ ಅವರು ಕೇಳ್ತಾ ಇದ್ದಾರೆ. ಆ, ಕಲ್ಪನಾ ಅವರೇ, ನೀವು ಕೇಳ್ತಿರೋ ಕ್ವಶನ್ನು ನಾನು ಲೋನ್ ಮಾಡಲ್ಲ, ಫುಲ್ ಅಮೌಂಟ್ ಕಟ್ತೀನಿ, ಆಗತ್ತಾ ಅಂತ ಕೇಳ್ತಾ ಇದ್ದೀರಾ. ಮತ್ತು ಮನೆಗಳು ಏನಾದ್ರು ಕ್ಯಾನ್ಸಲ್ ಆಯ್ತವ ಅಂತಲೂ ಇಲ್ಲಿ ಕೇಳಿದ್ದಾರೆ. ನೋಡಿ, ಇಲ್ಲಿ ನಿಮ್ಗೆ ತಿಳಿಸೋದಿಷ್ಟೇ, ನಿಮ್ಮ ಹತ್ರ ಹಣ ಇದ್ದರೆ ಫುಲ್ ಕ್ಯಾಶ್ ಕಟ್ಕೊಂಡು ನೀವು ರಿಜಿಸ್ಟರ್ ಮಾಡಿಸ್ಕೊಡ್ತಾರೆ, ಅದರಲ್ಲೇನು ತೊಂದರೆ ಇಲ್ಲ. ನೀವು ಪೇ ಮಾಡೋಂಗಿದ್ರೆ ಫುಲ್ ಅಮೌಂಟು ನೀವು ಕಟ್ಟಬೇಕು. ಏನು ಅವ್ರಿಗೇನು ಆ, ರಾಜೀವ್ ಗಾಂಧಿ ವಸತಿ ನಿಗಮ ಸರ್ಕಾರಕ್ಕೆ ನೀವು ಪೇ ಮಾಡ್ಬೇಕು ಹಣ ಅಷ್ಟೇ. ನೀವು ಲೋನಿಂದಾದರೂ ಕೊಡಿಸಿ, ಕ್ಯಾಶ್ ಆದರೂ ಕಟ್ಟಿರಿ ಅಂತ ಅವ್ರು ಮುಂಚೆನೇ ತಿಳಿಸಿದ್ದಾರೆ. ಇದು ಏನು ನಾವು ಫ್ಲ್ಯಾಟ್ಗೆ ಅರ್ಜಿ ಹಾಕಿದ್ವಲ್ಲ, ಅವತ್ತಿನಿಂದ ಮುಂಚೆನೇ ಅವ್ರು ತಿಳಿಸಿದ್ದಾರೆ, ನಿಮ್ಮ ಹತ್ರ ಫುಲ್ ಅಮೌಂಟು ಕ್ಯಾಶ್ ಇದ್ದರೆ ನೀವು ಕಟ್ಟಿ ನೀವು ಮನೆ ಪಡ್ಕೋಬೋದು, ಆ, ಅಥವಾ ನಿಮ್ಮ ಹತ್ರ ಲೋನ್ ಇಲ್ಲ ಅಂದರೆ ನಾವು ಲೋನ್ ಮಾಡಿಸ್ಕೊಡ್ತೀವಿ ಅಂತ ಇವರು ತಿಳಿಸಿದ್ದಾರೆ. ನೀವು ಲೋನು ನಾವು ಫುಲ್ ಕ್ಯಾಶ್ ಕಟ್ತೀವಿ ಅಂತ ನಿಲ್ಸ್ ತಿಳಿಸಿದ್ದೀರ, ಖಂಡಿತ ಕಟ್ ಕಟ್ಟಿ. ನಿಮಗೆ ಮನೆ ಯಾವ ಥರ ಕ್ಯಾನ್ಸಲ್ ಆಯ್ತವೆ ಅಂದರೆ ಖಂಡಿತ ಆಗಲ್ಲ. ಯಾಕೆಂದರೆ ನೀವು ಅಮೌಂಟ್ ಪೇ ಮಾಡಿರ್ತೀರ, ಪೇ ಮಾಡಿದ ಮೇಲೆ ಮನೆ ಯಾವ ಥರ ಯಾಕೆ ಕ್ಯಾನ್ಸಲ್ ಆಗುತ್ತೆ? ಅವರು ಇಲ್ಲಿ ಪೇ ಮಾಡದೇ ಇಲ್ದವ್ರಿಗೆ ನಾವು ಮನೆ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಮೆಸೇಜ್ ಬರ್ತಾಯಿತ್ತು ಅಷ್ಟೇ. ಅಷ್ಟು ಬಿಟ್ಟರೆ ಇಲ್ಲಿ ಕ್ಯಾಶ್ ಕಟ್ಟಿರೋಕ್ಕೆ ಯಾವುದೇ ಥರನೂ ಇಲ್ಲಿ ಆ, ಇದಾಗಿರಲ್ಲ. ಸುಮಾರು ಕಡೆ ಈಗ ಸದನಹಳ್ಳಿಯಲ್ಲಿ ಆಗಿರ್ಬೇಕು, ಸುಮಾರು ಕಡೆ ಕ್ಯಾಶ್ ಕಟ್ಕೊಂಡಿದ್ದಾರೆ. ಬಟ್ ನೀವು ಕ್ಯಾಶ್ ಕಟ್ಟಿರೋರಿಗೆ ಇಲ್ಲಿ ಮನೆಗಳು ಕ್ಯಾನ್ಸಲ್ ಆಗಲ್ಲ. ಖಂಡಿತ ನೀವು ಕ್ಯಾಶ್ ಇದ್ದರೆ ನೀವು ಕಟ್ಟಿ ನೀವು ಮನೆ ಪಡ್ಕೋಬೋದು ಅಂತಲೇ ನಾವು ತಿಳಿಸ್ತೀವಿ. ಮತ್ತು ಇತ್ತೀಚೆಗೆ ಬ್ಯಾಂಕ್ ಲೋನ್ಗಳಲ್ಲಿ ಆದಷ್ಟು ಬೇಗ ಪ್ರೊಸೆಸ್ ಮಾಡ್ಕೊಳ್ಳಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ನಿಮಗೆ ಹಣ ಇದ್ದರೆ ಫುಲ್ ಕ್ಯಾಶ್ ಕಟ್ಟಿ, ಇಲ್ಲಾಂದರೆ ಲೋನ್ ಮಾಡಿಸ್ಕೋಬೋದು. ಆ ನಂತರ ಇನ್ನೂ ಒಬ್ಬರು ಕೇಳ್ತಾರೆ, ವರು ಅನು ಅಂತ ಕೇಳ್ತಾ ಇದ್ದಾರೆ. ಸರ್, ಈಗ ನಾವು ಅಪ್ಲೈ ಮಾಡಬೇಕು, ಯಾವ ಥರ ಮಾಡಬೇಕು ತಿಳಿಸಿ ಅಂತ ಕೇಳ್ತಾರೆ.
ಈಗ ಅಪ್ಲೈ ಮಾಡಬೇಕು ಹೇಳಿ ಸರ್ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ನಾವು ಈಗ ನಾವು ಅಪ್ಲಿಕೇಶನ್ ಹಾಕಬೇಕು ಯಾವ ಥರ ಹೇಳಿ ಅಂತ ಇವ್ರು ತಿಳಿಸ್ತಾ ಇದ್ದಾರೆ ಅವರು ಅನ್ನೋರು. ನೀವು ಅಪ್ಲಿಕೇಶನ್ ಈಗ ನೀವು ಹಾಕ್ ಹಾಕ್ಬೋದು. ಎಲ್ಲಿ ಹಾಕ್ಬೇಕು ಅಂದರೆ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಏನು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟು ನಮ್ಮ ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ. ನೀವು ಮೊಬೈಲ್ ಆದರೆ ಅಥವಾ ಇದರಲ್ಲಾದರೂ ಟೈಪ್ ಮಾಡ್ಕೊಳ್ಳಿ. ಅಲ್ಲಿ ಡೀಟೇಲ್ಸ್ ಎಲ್ಲ ನಿಮ್ಗೆ ಸಿಗುತ್ತೆ. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಲೂ ಸಹ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಮ್ಮ ಅದ್ರ ಬಗ್ಗೆ ಮಾಹಿತಿ ನಿಮ್ಗೆ ಸಿಗುತ್ತೆ, ನೀವು ಸರ್ಚ್ ಮಾಡ್ಕೊಳ್ಳಿ. ಯಾಕೆಂದರೆ ಪ್ರತಿಯೊಂದು ವಿಷಯದೂ ಎಲ್ಲ ಸಹ ವಿಷಯ ಹೇಳೋಕ್ಕಾಗಲ್ಲ. ಹಾಗಾಗಿ ನೀವು ಈಗಲೂ ಸಹ ಅಪ್ಲೈ ಮಾಡ್ಬೋದು. ನೀವೇನು ಡಾಕ್ಯುಮೆಂಟ್ಸ್ ಇದ್ದರೆ ನಿಮ್ಮ B P L card main ಇರಬೇಕು, ಕ್ಯಾಸ್ಟು ಇನ್ಕಮ್ ಸರ್ಟಿಫಿಕೇಟು, ನಿಮ್ಮ ಆಧಾರ್ card, bank passbook, PAN card, ಪ್ರತಿಯೊಂದು ಅಲ್ಲಿ ಡೀಟೇಲ್ಸ್ ಇರುತ್ತೆ. ನೀವು ಬೆಂಗಳೂರಲ್ಲೇ ಆಗಿರಬೇಕು, ಬೇರೆ ಕಡೆ ಇರೋಲ್ಲ. ಬೆಂಗಳೂರು ನಿವಾಸಿಗಳು ಇಲ್ಲ ಆಗಿರಬೇಕಾಗುತ್ತೆ ಅಂತಲೇ ನಾವು ತಿಳಿಸ್ತೀವಿ ಅಂತ. ನೇರವಾಗಿ ನಿಮ್ಮ ಅರ್ಜಿಗಳು ನೀವು ಸಲ್ಲಿಸಬೇಕಾಗುತ್ತೆ. ಈ ವೆಬ್ಸೈಟಲ್ಲಿ ಹೋಗಿ ವಿಸಿಟ್ ಮಾಡಿ ನೀವು ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೇಳ್ಕೊಂಡು ಹೋಗುತ್ತೆ, ಅದ್ರ ಪ್ರಕಾರ ನೀವು ಕೊಡಬೇಕಾಗುತ್ತೆ. ನೀವು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದನ್ನು ಅನ್ವಯಿಸುತ್ತೆ. ನೀವು ಮಿನಿಮಮ್ ಐದು ವರ್ಷ ಬೆಂಗಳೂರಿನಲ್ಲೇ ಇರಬೇಕು. ಅದು ಮೇಲ್ಪಟ್ಟಿ ವಾಸಿ ದೃಢೀಕರಣ ಪತ್ರ ನೀವು ಬೆಂಗಳೂರದು ಇರಬೇಕಾಗುತ್ತೆ. ಆ್ಯಂಡ್ ಆನ್ಲೈನಲ್ಲೇ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಏನು ಆಶ್ರಯ ಕರ್ನಾಟಕ ಗೌರ್ಮೆಂಟ್ ವೆಬ್ಸೈಟು ಅಥವಾ ನಿಮ್ಮ ಹತ್ತಿರ ಇರುವಂಥ ಎಮ್ ಎಲ್ ಎ ಕಾಂಟ್ಯಾಕ್ಟ್ ಮಾಡೋರಿ, ಎಮ್ ಎಲ್ ಎ ಆಫೀಸ್ ಹತ್ರ ಹೋಗಿ ನೀವು ಅಲ್ಲಿ ಅರ್ಜಿ ಹಾಕಿ. ಎಮ್ ಎಲ್ ಎ ಕೋಟ ಅಂದರೆ ನಿಮ್ಮ ಆ ಕ್ಷೇತ್ರದಲ್ಲಿ ಬೇಕು ಅಂದರೆ ನಿಮ್ಮ ಏರಿಯಾದಲ್ಲಿ ಎಲ್ಲರ ಒಂದು ಬಿ ಎಚ್ ಎ ಫ್ಲ್ಯಾಟ್ ಕಟ್ತಾಯಿದ್ರೆ ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಎಮ್ ಎಲ್ ಎ ಹತ್ರ ಅರ್ಜಿ ಹಾಕ್ಬೋದು. ಇಲ್ಲಿ ಎರಡು ಆಪ್ಷನ್ ಇರುತ್ತೆ, ಒಂದು ಸಾರ್ವಜನಿಕ, ಒಂದು ಎಮ್ ಎಲ್ ಎ ಕೋಟ ಅಂತ. ಸಾರ್ವಜನಿಕರಲ್ಲಿ ನೀವು ಅರ್ಜಿ ಹಾಕೊಂಡು ಬೆಂಗಳೂರಲ್ಲಿ ಯಾವ ಮೂಲೆಯಲ್ಲಾದರೂ ಕಟ್ಟಿರೋ ಜಾಗದಲ್ಲಿ ನೀವು ತಗೊಬೋದು, ಅದು ಸಾರ್ವಜನಿಕ ಆಗಿರುತ್ತೆ. ಸ್ಥಳೀಯ ಅಂದರೆ ನೀವು ಇರೋಂಥ ಜಾಗದಲ್ಲಿ ಸುತ್ತಮುತ್ತ ಎಲ್ಲರೂ ಕಟ್ಟಿದರೆ ಅಲ್ಲಿ ಮಾತ್ರ ನೀವು ಅಪ್ಲೈ ಮಾಡ್ಬೋದು, ಅದು ಎಮ್ ಎಲ್ ಎ ಕೋಟ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ಐವತ್ತು ಪರ್ಸೆಂಟು ಸಾರ್ವಜನಿಕರು ಕೊಟ್ಟಿರ್ತಾರೆ, ಐವತ್ತು ಪರ್ಸೆಂಟು ಎಮ್ ಎಲ್ ಎ ಕೋಟದಲ್ಲಿ ಕೊಟ್ಟಿರುತ್ತೆ. ಹಾಗಾಗಿ ಇಲ್ಲಿ ಎಮ್ ಎಲ್ ಎ ಕೋಟದಲ್ಲೂ ನಿಮ್ಮ ಏರಿಯಾದಲ್ಲಿ ಇರೋವಂಥ ಹಾಕೋಬೋದು. ಸಾರ್ವಜನಿಕರಲ್ಲಿ ಹಾಕೋದ್ರೆ ನೀವು ಎಲ್ಲಿ ಬೇಕಾದರೂ ಬುಕ್ ಮಾಡ್ಕೋಬೋದು ಅಂತ ನಾನು ತಿಳಿಸ್ತೀನಿ ಇಷ್ಟು. ಯಾಕೆಂದರೆ ಇಲ್ಲಿ ಅಷ್ಟು ಪ್ರತಿ ಸರಿ ನಿಮಗೆ ಹೇಳೋಕ್ಕಾಗಲ್ಲ, ಯಾಕೆ ಹೊಸ ಹೊಸ ಸಬ್ಸ್ಕ್ರೈಬರ್ ಬರ್ತಾರೆ, ಕಮೆಂಟ್ಗಳು ಕೇಳ್ತಾ ಇರ್ತಾರೆ, ನಾವು ಸಹ ತಿಳಿಸ್ಬೇಕು ಅಂತಲೇ ನಾನು ಆದಷ್ಟು ವಿಷಯ ತಿಳಿಸ್ತಾ ಇರ್ತೀನಿ ಅಂತ ಹೇಳ್ತೀನಿ. ಬಟ್ ಇಷ್ಟು ನಿಮಗೆ ಮಾಹಿತಿ ಕೊಡ್ತೀನಿ. ನೆಕ್ಸ್ಟು ಕಮೆಂಟಲ್ಲಿ ಸಾಕಷ್ಟು ಇದ್ದಾವೆ, ಕಮೆಂಟ್ ನಾನು ನಿಮಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.